ಓ, ಎಲ್ರಿಗೂ ನಮಸ್ಕಾರ. ಮತ್ತೆಂತಲ್ದೆ, ಇದೇ ಬಪ್ಪು ಡಿಸೆಂಬರ್ 8ನೇ ತಾರೀಕು ಸೋಮವಾರ ಸಂಪ್ರದಾಯಬದ್ಧ ಐತಿಹಾಸಿಕ ಚೇರ್ಕಾಡಿ ದೊಡ್ಡ ಮನೆಯವರದು ಶ್ರೀ ಜನ್ನಾದೇವಿ ಕಂಬಳ ಮಾರ್ರೆ. ಹೌದೇ, ಇನ್ನು ಹತ್ತತ್ರ ಒಂದು ವಾರ ಇತ್ತು ಕೇಣಿ. ಊರಂಗಿಪ್ಪೋರ್ ಪರೂರಂಗಿಪ್ಪೋರ್ ಎಲ್ಲರೂ ಕೇಣಿ, ಹತ್ತತ್ರ ಒಂದು ವಾರ ಇತ್ತು. ನೀವೆಲ್ಲರೂ ಈ ಕಂಬಳಕ್ಕೆ ಬರ್ಕೆ. ಸೋಮವಾರ ಮಧ್ಯಾಹ್ನ 12 ಗಂಟೆ ಸಾಯಂಕಾಲ 6 ಗಂಟೆವರೆಗಿತ್ತು. ಹಾ, ನೀವು ಬರ್ಕ್ ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ. ಯಾಕಂದ್ರೆ ಅವು ಮಕ್ಕಳಿಗೆ ನಮ್ಮ ಇತಿಹಾಸದ ಸಂಪ್ರದಾಯದ ಪರಿಚಯ ಮಾಡಿ ಕೊಟ್ಟಂಗಾತ್. ಅವು ನಾಳೆ ಶಾಲೆಗೆ ಹೋಗಿ ಕೂಡ ಹೇಳ್ತಾರೆ, ನಾನು ಚೇರ್ಕಾಡಿ ಕಂಬಳಕ್ಕೆ ಹೋಗಿದ್ದೆ ಗೊತ್ತಾ ಅಂತ ಹೇಳ್ತು. ಹಾಗೆ ಮಕ್ಕಳಿಗೆಲ್ಲ ಪರಿಚಯ ಮಾಡಿ ಕೊಟ್ಟಂಗಾತ್. ಮಕ್ಕಳನ್ನು ಕರ್ಕೊಂಡು ಬನ್ನಿ. ಕಂಬಳದ ಫಸ್ಟ್ ಇತ್ತಲ್ಲ, ದೇವ್ರ ಪೂಜೆ ಎಲ್ಲ ಇತ್ತು. ದೇವ್ರ ಪೂಜೆ ಎಲ್ಲ ಆರ ಮೇಲೆ ಕಡೆಗಿತ್ತಲ್ಲೇ ಕೆಸರುಗದ್ದೆ ಓಟ ಇತ್ತು. ಅದ್ರಂಗೆ ಪ್ರಾಥಮಿಕ ವಿಭಾಗ ಇತ್ತು, ಪ್ರೌಢ ವಿಭಾಗ ಇತ್ತು, ಮತ್ತು ದೊಡ್ಡವರಿಗಿತ್ತು. ಹೌದು, ಮತ್ತು ಕಡೆ ಹಗ್ಗ ಜಗ್ಗಾಟ ಇತ್ತು ಮಾರ್ರೆ. ಹಗ್ಗ ಜಗ್ಗಾಟ ಒಂದೊಂದು ಟೀಮ್ ಹಂಗೆ ಏಳೇಳು ಮಂದಿ ಇರ್ಕ್, ಆಚೆಗಳು ಈಚೆಗಳು. ಫಸ್ಟ್ ಪ್ರೈಸ್ 5000 ಮಾರ್ರೆ. ಹಾ, ಸೆಕೆಂಡ್ ಪ್ರೈಸ್ 3000. ಮತ್ತೆ ಕಡೆ ಸರ್ ಕಂಬಳ ಎಂತ ಹೇಳ್ತ್ರಿ. ಅದ್ರಂಗ ಹಗ್ಗ ಕಿರಿಯ, ಹಗ್ಗ ಹಿರಿಯ ಮತ್ತೆ ಹಲ್ಗಿ, ಹಂಗಲ್ಲಿ ಬೇರೆ ಬೇರೆ ಒಂದು ವಿಭಾಗ ಎಲ್ಲ ಇತ್ತು. ಹಾ, ಫಸ್ಟ್ ಪ್ರೈಸ್ 10,000, ಸೆಕೆಂಡ್ ಪ್ರೈಸ್ 8,000. ಹೌದೇ, ಮತ್ತೆ ಬಂದದ್ದು ಎಲ್ಲ ಕ್ವಾಣ್ಗಳಿಗೆಲ್ಲ ಸನ್ಮಾನ ಎಲ್ಲ ಮಾಡೋಕೆಲ್ಲ ಕ್ರಮ ಎಲ್ಲ ಇತ್ತು, ಅವ್ರು ಮಾಡ್ತ್ರು. ಭಾರಿ ಖುಷಿ ಆತ್ತೆ. ಚೇರ್ಕಾಡಿ ಕಂಬಳ ಕಾಣಿ ಇದೇ ಸೋಮವಾರ 8ನೇ ತಾರೀಕು ನೆನ್ಪಿಡ್ಕಣಿ. ಕ್ಯಾಲೆಂಡರ್ ಹಂಗೆಲ್ಲ ಈಗ ಟಿಕ್ ಮಾಡ್ಕಣಿ ಮಾಡ್ಕಣಿ. ಅಕ್ಕ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ, ಊರಂಗಿಪ್ಪ ಪರೂರಂಗಿಪ್ಪ ಎಲ್ಲರೂ ಬರ್ಕ. ಎಲ್ಲರಿಗೂ ಆದರದ ಸ್ವಾಗತ ಕೋರುವವರು ಪಟ್ಟದ ಹೆಗಡೆಯವರು ಮತ್ತು ಚೇರ್ಕಾಡಿ ದೊಡ್ಡ ಮನೆ ಕುಟುಂಬಸ್ಥರು. ಮಾತಾಡೋ ಸುಮಾರು ಹೊತ್ತಿ ಇತ್ತು ಮಾರ, ಆರ ಟೈಮ್ ಇಲ್ಲ. ಅಕ್ಕ ತಡಿ. ಹಾ, ಏ ನಮ್ ಕ್ವಾಣ ಕಾಣ ಅಲ್ಲಿ ಸುಗ್ಗಿ ಗೆದ್ದಿಗೋಯ್ತು. ಯಾ ಸಂಜು, ಯಾ ರಮೇಶ, ಬತ್ತ ಬರ ಈಗ.